ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫುಲ್ ಪಾರ್ಟಿ ಮೆನು. ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ. ನಿಮ್ಮ ಪಾರ್ಟಿ ಟೈಮಲ್ಲಿ ಇದನ್ನು ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಈಸಿ ಆಗುತ್ತೆ, ಬಂದವರಿಗೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಇದರಲ್ಲಿ ಉಂಟು ಸ್ಟಾರ್ಟರ್, ಡ್ರಿಂಕ್ ಹಾಗೂ ಸಲಾಡ್, ಮೇನ್ ಕೋರ್ಸ್ ಎಲ್ಲ ಕೂಡ ಉಂಟು. ಹಾಗಾಗಿ ಟ್ರೈ ಮಾಡಿ.
ಫಸ್ಟಿಗೆ ಇಲ್ಲಿ ಸ್ಟಾರ್ಟರ್ ರೆಡಿ ಮಾಡ್ತಾ ಇದ್ದೀನಿ. ಸ್ಟಾರ್ಟರ್ ಹೆಸರು ಚಿಕನ್ ಟೆಂಡರ್ ಅಂತ ಹೇಳಿ. ಇಲ್ಲಿ ಚಿಕನ್ ಇದು ಥೈ ಪೀಸ್ ಅಂತ ಹೇಳ್ತಾರೆ ನೋಡಿ, ಅದನ್ನು ತೊಗೊಳ್ಬೇಕು. ಮಿಡ್ಲಲ್ಲಿ ಒಂದು ಎಲುಬಿರುತ್ತೆ, ಅದನ್ನು ತೆಗಿಬೇಕು. ಹಾಗೂ ಈ ರೀತಿ ಚಿಕನ್ ಸಿಗುತ್ತೆ, ಸ್ವಲ್ಪ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ. ಇಂಥ ಚಿಕನ್ ತೊಗೊಂಡೆ. ಅದು ನಿಮಗೆ ಗೊತ್ತಾಗಲ್ಲ ಅಂತಾದರೆ ಚಿಕನ್ ಬೋನ್ಲೆಸ್ ಕೂಡ ನೀವು ಇಲ್ಲಿ ತೊಗೊಳ್ಬೋದು. ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ನಾನು. ಇವಾಗ ಇದನ್ನು ಮ್ಯಾರಿನೇಟ್ ಮಾಡೋಣ. ಫಸ್ಟಿಗೆ ಎಲ್ಲವನ್ನು ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಕಂಪ್ಲೀಟಾಗಿ ತೆಗೀರಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವೀಟ್ ಪೆಪ್ರಿಕಾ ಪೌಡರ್ ಹಾಕಿದ್ದೀನಿ. ನೀವು ಬೇಕಿದ್ರೆ ಸ್ಪೈಸಿ ಕೂಡ ಇಲ್ಲ ಯೂಸ್ ಮಾಡ್ಬೋದು. ಹಾಗೂ ಇದಕ್ಕೆ ನಾನು ಪೆಪ್ಪರ್ ಪೌಡರ್ ಹಾಕಿದ್ದೀನಿ, ಅರಶಿನ ಪೌಡ್ರನ್ನು ಹಾಕ್ತಾ ಇದ್ದೀನಿ, ಹಾಗೂ ವೆನಿಗರನ್ನು ಹಾಕ್ತೀನಿ. ಲಿಂಬೆ ರಸ ಕೂಡ ಹಿಂಡ್ಬೋದು ಇದರ ಬದಲು. ಸ್ವಲ್ಪ ವೆನಿಗರೆಲ್ಲ ಜಾಸ್ತಿ ಇದಕ್ಕೆ. ಹಾಗೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಲೈಟಾಗಿ ಹಾಕಬೇಕು, ತುಂಬ ಓವರಾಗಿ ಹಾಕಲಿಕ್ಕಿಲ್ಲ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇಲ್ಲಿ ಖಾರ ಸ್ವಲ್ಪ ಜಾಸ್ತಿ ಬೇಕು, ಹಾಗಾಗಿ ನೀವು ಬೇಕಿದ್ರೆ ಚಿಲ್ಲಿ ಪೌಡರ್ ಕೂಡ ಸ್ವಲ್ಪ ಆ್ಯಡ್ ಮಾಡ್ಬೋದು. ಇದು ಮ್ಯಾರಿನೇಟ್ ಆಗಲಿ, ಅಷ್ಟು ತನಕ ಮಟನ್ಗೆ ರೆಡಿ ಮಾಡೋಣ. ಮಟನಿಗೆ ನಾನು ಅರಶಿನ ಹಾಕಿ, ಉಪ್ಪನ್ನು ಹಾಕಿ, ಆಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಅದರೊಂದಿಗೆ ಸ್ವಲ್ಪ ವೆನಿಗರನ್ನು ಸೇರಿಸ್ತಾ ಇದ್ದೀನಿ. ಲಿಂಬೆ ರಸ ಕೂಡ ನೀವು ಹಿಂಡ್ಬೋದು. ಆಮೇಲೆ ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕಿ ಇದನ್ನು ಸಿಟಿ ತೆಗೆಯಲು ಹಾಗೆಯೇ ಬಿಡ್ತೀನಿ.
ಸಲಾಡಿಗೆ ಇಲ್ಲಿ ಚಿಕನ್ ಬೇಕು, ಹಾಗಾಗಿ ಬ್ರೆಸ್ಟ್ ಪೀಸ್ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನೋಡಿ ಈ ರೀತಿ ಹೋಲ್ ಹೋಲ್ ಮಾಡ್ತಾ ಇದ್ದೀನಿ. ಮಸ ಹಾಕಿದ ಮಸಾಲ ಒಳಗೆ ಹೋಗಬೇಕಲ್ವ, ಹಾಗಾಗಿ ನಾನು ಹಿಡಿ ಹಾಗೆಯೇ ತೊಗೊಂಡಿದ್ದೀನಿ. ನೀವು ಕಟ್ ಕಟ್ ಪೀಸ್ ಇದ್ದರೆ ಅದನ್ನು ಕೂಡ ತೊಗೊಳ್ಬೋದು, ಹೀಗೇ ಬೇಕಂತ ಇಲ್ಲ ಏನು ಚಿಕನ್. ಒಂದು ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ್ದೀನಿ ಹಾಗೂ ಅರಿಶಿನ ಪೌಡ್ರನ್ನು ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಕೂಡ ಆ್ಯಡ್ ಮಾಡೋಣ. ಎಲ್ಲ ಒಂದೊಂದು ಚಮಚದಷ್ಟು ಹಾಕಿದರೆ ಸಾಕು. ಚಿಲ್ಲಿ ಪೌಡರ್ ಕೂಡ ಸ್ವಲ್ಪನೇ ಹಾಕಿದರೆ ಆಯಿತು. ನೀವು ಒಂದು ಚಮಚದಷ್ಟು ಸೋಯಾ ಸಾಸನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಉಪ್ಪನ್ನು ಹಾಕಲಿಕ್ಕೆ ಮರ್ತೋಯ್ತು ನನಗೆ, ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಆದಮೇಲೆ ಮೇಲ್ಗಡೆಯಿಂದ ಉಪ್ಪನ್ನು ಹಾಕಿ ಕರೆಕ್ಟಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಮೊದಲೇ ಹಾಕಿಬಿಡಿ ಉಪ್ಪನ್ನು. ಹಾಗೂ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಇದನ್ನು ಕೂಡ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಲು ಹಾಗೆಯೇ ಬಿಡಿ. ಒಂದು ಅರ್ಧ ಗಂಟೆ ಆದಮೇಲೆ ನಾನಿಲ್ಲಿ ಏರ್ ಫ್ರೈಯರಲ್ಲಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ನೀವು ಸಿಂಪಲಾಗಿ ಸ್ವಲ್ಪ ಎಣ್ಣೆ ಹಾಕಿ ಕಾವಲಿಯಲ್ಲಿ ಕೂಡ ಇದನ್ನು ನೀವು ಫ್ರೈ ಮಾಡ್ಬೋದು. ಮೇಲ್ಗಡೆ ಸ್ವಲ್ಪ ನಾನು ಆಲಿವ್ ಆಯಿಲನ್ನು ಹಾಕಿ ಇದನ್ನು ಏರ್ ಫ್ರೈಯರಲ್ಲಿ ಫ್ರೈ ಮಾಡಲಿಕ್ಕೆ ಇವಾಗ ಇಡ್ತಾ ಇದ್ದೀನಿ. ಸ್ವಲ್ಪ ಹೆಲ್ತಿಯಾಗಿರುತ್ತೆ ಅಂತೇಳಿ ಅಷ್ಟೇ. ಸಲಾಡ್ ಮಾಡ್ತಾ ಇದ್ದೀನಲ್ಲ, ಡಯಟ್ಗೆ ಕೂಡ ನೀವು ಈ ಸಲಾಡನ್ನು ಯೂಸ್ ಮಾಡ್ಬೋದು. ಓಕೆ, ಇವಾಗ ಸ್ಟಾರ್ಟರನ್ನು ಕೂಡ ರೆಡಿ ಮಾಡೋಣ.
ಮ್ಯಾರಿನೇಟ್ ಮಾಡಿ ಚಿಕನನ್ನು ಇಟ್ಟಿದ್ದೆ ನೋಡಿ, ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಮೈದಾ ಹುಡಿ ಒಂದು ಪಾತ್ರೆಯಲ್ಲಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದರ ಪಕ್ಕದಲ್ಲಿ ನಾನು ಬ್ರೆಡ್ ಕ್ರಮ್ಸನ್ನು ಕೂಡ ತೊಗೊಂಡಿದ್ದೀನಿ. ಇದೆಲ್ಲ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಆಮೇಲೆ ಮೊಟ್ಟೆಯನ್ನು ಕೂಡ ಒಡೆದು ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಮೊಟ್ಟೆಗೆ ಮಾತ್ರ ಸ್ವಲ್ಪ ಲೈಟಾಗಿ ಉಪ್ಪನ್ನು ಹಾಕಿದ್ದೀನಿ.
ಇವಾಗ ಚಿಕನನ್ನು ತಗೊಳ್ಳೋಣ. ಫಸ್ಟಿಗೆ ಸರಿಯಾಗಿ ಮಿಕ್ಸ್ ಮಾಡಿ ಚಿಕನ್ ಒಮ್ಮೆ. ಆಮೇಲೆ ಫಸ್ಟಿಗೆ ಮೈದಾದಲ್ಲಿ ಇದನ್ನು ಕೋಟ್ ಮಾಡಿ, ಹೀಗೆ ಎರಡು ಸೈಡ್ ಕೂಡ ತಿರುಗಿಸಿ ಹಾಕಿ. ಆಮೇಲೆ ಇದನ್ನು ಎಗ್ಗಲ್ಲಿ ಹಾಕಿಬಿಡಿ. ನಂತರ ಇದನ್ನು ಬ್ರೆಡ್ ಕ್ರಮ್ಸಲ್ಲಿ ಹಾಕಿ ಕೋಟ್ ಮಾಡಿಬಿಡಿ. ಎರಡೆರಡು ಸಲ ಕೋಟಿಂಗ್ ಮಾಡಬೇಕಂತ ಇಲ್ಲ, ಆವಾಗ ಒಂದೇ ಸಲ ಆಗಿ ಹೋಗುತ್ತೆ. ಹೀಗೇ ಮಾಡಿ ನೀವು ಎಲ್ಲವನ್ನು ಇಟ್ಟರಾಯಿತು. ನಿಮಗೆ ಒಂದೇ ಸಲ ಫ್ರೈ ಮಾಡಲಿಕ್ಕೆ ಆಗಲ್ಲ ಅಂತ ಅಂತ ಆದರೆ ಇದನ್ನು ನೀವು ಸ್ಟೋರ್ ಮಾಡಿ ಕೂಡ ಫ್ರಿಜ್ಜಲ್ಲಿ ಇಡ್ಬೋದು. ಈ ರೀತಿ ಮಾಡಿ ಜಿಪ್ಲಾಕ್ ಬ್ಯಾಗಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ನಿಮಗೆ ಯಾವಾಗ ಬೇಕು ಆವಾಗ ತೆಗೆದು ಫ್ರೈ ಮಾಡ್ಬೋದು. ನೋಡಿ, ಈ ರೀತಿ ಮಾಡಿ ಇಟ್ಟರೆ ಆಯಿತು. ಇಷ್ಟು ದೊಡ್ಡ ಪೀಸ್ ಬೇಡ ಅಂತಾದರೆ ಸಣ್ಣ ಪೀಸ್ ಕೂಡ ನೀವು ಕಟ್ ಮಾಡ್ಬೋದು. ಇವಾಗ ಇದನ್ನು ತೆಗೆದು ಫ್ರಿಜ್ಜಲ್ಲಿ ಇಟ್ಟುಬಿಡೋಣ. ಲಾಸ್ಟ್ಗೆ ಸ್ಟಾರ್ಟರನ್ನು ಫ್ರೈ ಮಾಡಿದರೆ ಆಯಿತು. ತಿನ್ನುವ ಟೈಮಲ್ಲಿ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ ಆವಾಗ. ಮಟನ್ ಇವಾಗ ಬೆಂದಿದೆ. ಮಟನ್ ಪೆಪ್ಪರ್ಗೆ ರೆಡಿ ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ತೇಜ್ ಪತ್ತ ಹಾಕಿದ್ದೀನಿ ಹಾಗೂ ಐದು ನೀರುಳ್ಳಿಯನ್ನು ಹಾಕಿದ್ದೀನಿ. ತುಂಬ ದೊಡ್ಡ ಸೈಜ್ ನೀರುಳ್ಳಿ, ಹಾಗಾಗಿ ಐದು ಹಾಕಿದ್ದೀನಿ. ನೀವು ಬೇಕಿದ್ರೆ ಜಾಸ್ತಿನೂ ಹಾಕ್ಬೋದು, ಕಮ್ಮಿನೂ ಹಾಕ್ಬೋದು, ಏನಾಗಲ್ಲ. ಸ್ವಲ್ಪ ಉಪ್ಪನ್ನು ಹಾಕಿ ಕೆಂಪಾಗುವವರೆಗೂ ಇದನ್ನು ಫ್ರೈ ಮಾಡಿ. ಒಳ್ಳೆ ರೀತಿ ಎಣ್ಣೆಯಲ್ಲಿದು ಕೆಂಪಾಗಬೇಕು. ಇವಾಗ ಇದಕ್ಕೆ ನಾನು ಮಸಾಲ ಹಾಕ್ತಾ ಇದ್ದೀನಿ. ಇಲ್ಲಿ ಪೆಪ್ಪರ್ ಪೌಡರ್, ಜೀರಾ ಪೌಡರ್, ಕೊತ್ತಂಬರಿ ಪೌಡರ್ ಹಾಗೂ ಸ್ವಲ್ಪ ಕಸೂರಿ ಮೇಥಿಯನ್ನು ತೊಗೊಂಡಿದ್ದೀನಿ. ಎಲ್ಲ ಎಷ್ಟು ತೊಗೊಂಡಿದ್ದೀನಿ ಅಂತೇಳಿ ಡಿಸ್ಪ್ಲೇಯಲ್ಲಿ ನಿಮಗೆ ಕಾಣ್ತಾ ಉಂಟು, ಅದರ ಪ್ರಮಾಣ ನಾನು ಹಾಕಿದ್ದೀನಿ. ಚೆನ್ನಾಗಿದನ್ನು ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆದಮೇಲೆ ಇದಕ್ಕೆ ನಾಲ್ಕು ಟೊಮೆಟೊವನ್ನು ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಸೈಜ್ ಇತ್ತು ಟೊಮೆಟೊ. ಸ್ವಲ್ಪ ಹೊತ್ತು ಸಾಫ್ಟ್ ಆಗಲಿ, ಈ ಮಸಾಲ ಚೆನ್ನಾಗಿ ಟೊಮೆಟೊದೊಂದಿಗೆ ಫ್ರೈ ಆಗಲಿ. ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಮಸಾಲ ಅಂತೇಳಿ. ಇವಾಗ ಮಟನ್ ಬೇಯಿಸಿದ ಸೂಪ್ ಇರುತ್ತೆ, ನೀರಿರುತ್ತಲ್ವ, ಅದನ್ನು ಹಾಕಿ ಸ್ವಲ್ಪ ಡ್ರೈ ಆಗೋವರೆಗೂ ಹಾಗೆಯೇ ಬಿಡಿ. ಸ್ವಲ್ಪ ಡ್ರೈ ಆದಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಸೋಯಾ ಸಾಸನ್ನು ಹಾಕಿ. ಇನ್ನೂ ಕೂಡ ಮಟನ್ ಸೂಪ್ ಇದೆ ಆದರೆ ಸ್ವಲ್ಪ ಡ್ರೈ ಆಗಿ ಹಾಕಿ ಹಾಕಿ ಈ ಮಸಾಲವನ್ನು ಫ್ರೈ ಮಾಡಿ. ಜಿಂಜರ್ ಹಾಕಿದ್ದೀನಿ ಸ್ವಲ್ಪ ನಾನಿಲ್ಲಿ. ಓಕೆ, ಇವಾಗ ಕೊನೆಗೆ ಇದಕ್ಕೆ ಸೆಮಿ ಗ್ರೇವಿ ಇರುವ ಟೈಮಲ್ಲಿ ಮಟನನ್ನು ಸೇರಿಸೋಣ. ಯಾಕೆಂದರೆ ತುಂಬ ನೀರು ನೀರು ಆಗಲಿಕ್ಕಿಲ್ವ ಇಲ್ಲ ಅಲ್ವಾ, ಹಾಗಾಗಿ ಸೂಪ್ ಜಾಸ್ತಿ ಇದೆ ಆದರೆ ಸ್ವಲ್ಪ ನೀವು ಅದಕ್ಕೆ ಲಿಂಬೆ ರಸ ಎಲ್ಲ ಹಿಂಡಿ ಮಕ್ಕಳಿಗೆ ಕೊಡ್ಬೋದು. ಅಥವಾ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ದಪ್ಪ ಆಗುವವರೆಗೂ ನಾನು ಮಾಡಿದ್ದೆ ನೋಡಿ ಮಸಾಲ, ಆ ರೀತಿ ಮಾಡ್ಬೋದು. ಲಾಸ್ಟ್ಗೆ ಲಿಂಬೆ ರಸ ಹಾಗೂ ಹಸಿಮೆಣಸಿನಕಾಯಿಯನ್ನು ಹಾಕಿ ಚೆನ್ನಾಗಿ ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಗ್ಯಾಸನ್ನು ಆಫ್ ಮಾಡಿ. ಇಲ್ಲಿ yummy yummy mutton pepper ready. ತುಂಬ ಚೆನ್ನಾಗಾಗುತ್ತೆ, ಸಿಂಪಲ್ ರೆಸಿಪಿ, ನೀವೊಮ್ಮೆ ಟ್ರೈ ಮಾಡಿಬಿಡಿ. ನೆನಪಿಡಿ, ಗರಂ ಮಸಾಲೆ ಎಲ್ಲ ನಾನು ಮಟನ್ ಬೇಯಿಸುವಾಗನೇ ಹಾಕಿದ್ದೆ, ಹಾಗಾಗಿ ಇಲ್ಲಿ ಹಾಕಲಿಲ್ಲ. ಇವಾಗ ಸಲಾಡಿಗೆ ರೆಡಿ ಮಾಡೋಣ. ಎಲ್ಲವನ್ನು ಒಂದೇ ಈ ಬೌಲಿಗೆ ಹಾಕಿಬಿಡ್ತಾ ಇದ್ದೀನಿ. ಫಸ್ಟ್ ಕ್ಯಾಬೇಜ್ ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ, ನೀರುಳ್ಳಿ, ಕಾರ್ನ್ ಬೇಯಿಸಿ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಕುಕುಂಬರ್, ಟೊಮೆಟೊ ಹಾಕಿದ್ದೀನಿ, ಅದರದ್ದು ಬೀಜ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ನಾನು ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ನಿಮ್ಮ ಇದಕ್ಕೆ ಹಾಕಿಬಿಡಿ, ಇಷ್ಟೇ ಬೇಕು ಅಷ್ಟೇ ಬೇಕಂತ ಇಲ್ಲ. ಹಾಗೂ ನೆಕ್ಸ್ಟ್ ಲಾಸ್ಟಿಗೆ ಲ್ಯಾಟ್ಯೂಸ್ ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಏರ್ ಫ್ರೈಯರಲ್ಲಿ ಚಿಕನ್ ಇಟ್ಟಿದ್ದೆ ನೋಡಿ, ಅದು ಈಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ತಣ್ಣಗಾದಮೇಲೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇದನ್ನು ಕೂಡ ನೋಡಿ ಈ ರೀತಿ ಇದಕ್ಕೆ ಸೇರಿಸಿಬಿಡಿ.
ಕೊತ್ತಂಬರಿ ಸೊಪ್ಪನ್ನು ಕೂಡ ಮೇಲ್ಗಡೆಯಿಂದ ಹಾಕಿ. ಇವಾಗ ಇದಕ್ಕೆ ಡ್ರೆಸ್ಸಿಂಗ್ ರೆಡಿ ಮಾಡೋಣ.
ಇಲ್ಲಿ ನಾನು ಯೋಗಟನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಮೊಸರು ಬೇಕು, ಯೋಗಟ್ ಅಂತ ಹೇಳ್ತಾರೆ ನೋಡಿ, ಅದು ಸಿಗುತ್ತೆ, ಅದನ್ನು ಹಾಕಿದ್ದೀನಿ. ಗಾರ್ಲಿಕ್ ಸಾಸ್ ಹಾಕಿದ್ದೀನಿ, ಅಥವಾ ಸೆಜ್ವಾನ್ ಸಾಸ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಪೆಪ್ಪರನ್ನು ನಿಮ್ಮ ಖಾರಕ್ಕನುಗುಣವಾಗಿ ಹಾಕಿ. ಸ್ವಲ್ಪ ಆಲಿವ್ ಆಯಿಲನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೂ ಪಿಂಕ್ ಸಾಲ್ಟ್ ಯೂಸ್ ಮಾಡಿದ್ದೀನಿ ಇಲ್ಲಿ. ಅಥವಾ ನಿಮ್ಮ ಹತ್ರ ಬ್ಲ್ಯಾಕ್ ಸಾಲ್ಟ್ ಇದ್ದರೆ ಅದನ್ನು ಹಾಕ್ಬೋದು, ನಾರ್ಮಲ್ ಸಾಲ್ಟ್ ಕೂಡ ನೀವು ಇಲ್ಲಿ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಅವಕಾಡೋ ಇರುತ್ತೆ ನೋಡಿ, ಅದನ್ನು ಕೂಡ ಸ್ವಲ್ಪ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಿದ್ದೀನಿ. ಆವಾಗ ತುಂಬ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಒಂದೆರಡು ಅವಕಾಡೋ ಹಾಕಿದ್ದೀನಿ ನಾನು. ಊಟ ಮಾಡುವ ಟೈಮಲ್ಲಿ ನಾವು ರೆಡಿ ಮಾಡಿದ್ವಿ ನೋಡಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಇಲ್ಲದಿದ್ದರೆ ಏನಾಗುತ್ತೆ ಗೊತ್ತುಂಟಾ, ನೀರು ನೀರಾಗುತ್ತೆ. ಹಾಗಾಗಿ ಊಟ ಮಾಡುವ ಟೈಮಲ್ಲಿ ಅದನ್ನು ಮಿಕ್ಸ್ ಮಾಡಿ ಇಟ್ಬೇಡಿ, ಆವಾಗ ಚೆನ್ನಾಗಾಗುತ್ತೆ. ಮೊದಲೇ ಮಿಕ್ಸ್ ಮಾಡಿ ಇಡಬೇಡಿ. ನೋಡಿ ಇವಾಗ ಸಲಾಡ್ ರೆಡಿಯಾಗಿದೆ. ಇದನ್ನೇನು ನಾನು ಹೇಳಿದೆ ನೋಡಿ, ಡಯಟ್ ಟೈಮಲ್ಲಿ ಕೂಡ ನೀವು ಮಾಡಿ ತಿನ್ಬೋದು, ತುಂಬ ಒಳ್ಳೆಯದು ನಿಮಗೆ. ಓಕೆ, ಎಲ್ಲವನ್ನು ಒಂದೊಂದಾಗಿ ಮಾಡಿದ್ದೀನಿ, ರೆಡಿ ಮಾಡಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇವಾಗ ಲಾಸ್ಟಿಗೆ ನಾವು ರೆಡಿ ಮಾಡಿದ ಸ್ಟಾರ್ಟರನ್ನು ಫ್ರೈ ಮಾಡಿದರೆ ಆಯಿತು. ಬಿಸಿ ಬಿಸಿ ಇರಬೇಕಲ್ವ ಸ್ಟಾರ್ಟರ್, ಹಾಗಾಗಿ ಈ ಸ್ಟಾರ್ಟರಿಗೆ ಸ್ವಲ್ಪ ಡಿಫ್ರೆಂಟಾಗಿ ಮಯೋ ಕೂಡ ಬೇಕು. ಮಯೋ ಕೂಡ ನಾನು ಮನೆಯಲ್ಲೇ ರೆಡಿ ಮಾಡಿದ್ದು, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಯೋ ನಾನಿಲ್ಲಿ ಮನೆಯಲ್ಲೇ ಮಾಡಿದ್ದು, ನೀವು ಮಾರ್ಕೆಟಲ್ಲಿ ನಿಮಗೆ ಈಸಿಯಾಗಿ ಸಿಗುತ್ತೆ ನೋಡಿ, ಅದನ್ನು ತೊಗೊಳ್ಬೋದು. ಈ ಮಯೋಗೆ ನಾನು ಗಾರ್ಲಿಕ್, ಪೆಪ್ಪರ್ ಎಲ್ಲವನ್ನು ಹಾಕಿದ್ದೀನಿ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೂ ನಾನಿಲ್ಲಿ ಎಗ್ ಮಯೋ ಯೂಸ್ ಮಾಡಿದ್ದೀನಿ. ಇದಕ್ಕೆ ಇವಾಗ ನಾವು ಸ್ವಲ್ಪ ಚಿಲ್ಲಿ ಸಾಸನ್ನು ಹಾಕೋಣ, ಹಾಗೂ ಸ್ವಲ್ಪ ಟೊಮೆಟೊ ಸಾಸನ್ನು ಕೂಡ ಹಾಕಿ ಎರಡನ್ನು ಕೂಡ ಆ್ಯಡ್ ಮಾಡಿಬಿಡಿ. ಮತ್ತು ಸ್ವಲ್ಪ ಬೇಕಿದ್ದರೆ ಸೋಯಾ ಸಾಸನ್ನು ಕೂಡ ನೀವು ಹಾಕ್ಬೋದು, ನಿಮಗೆ ಬೇಕಂತ ಎನಿಸಿದರೆ ಮಾತ್ರ. ಆಮೇಲೆ ಇದಕ್ಕೆ ಸ್ವಲ್ಪ ನಾನು ಚಿಲ್ಲಿಯನ್ನು ಹಾಕ್ತಾ ಇದ್ದೀನಿ, ಹಾಗೂ ಚಿಲ್ಲಿ ಫ್ಲೇಕ್ಸ್ ಎರಡನ್ನೂ ಕೂಡ ಹಾಕಿದ್ದೀನಿ. ಹಾಗಿದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ತುಂಬ ಚೆನ್ನಾಗಾಗುತ್ತೆ ಈ ರೀತಿ ನೀವು ಮಾಡಿದರೆ, ಸ್ವಲ್ಪ ಖಾರವಾಗಿ ಚೆನ್ನಾಗಿರುತ್ತೆ. ನಾನು ಪೆಪ್ಪರೆಲ್ಲ ನಾನು ಹೇಳಿದೆ ನೋಡಿ, ಮಯೋ ಮಾಡುವಾಗನೇ ಹಾಕಿದ್ದೀನಿ. ನೀವು ಮಯೋದಲ್ಲಿ ಇಲ್ಲದಿದ್ದರೆ ನೀವು ಅದಕ್ಕೆ ಪೆಪ್ಪರೆಲ್ಲ ಸ್ವಲ್ಪ ಹಾಕಿದರೆ ಆಯಿತು. ಓಕೆ, ಇನ್ನೊಂದು ಸೈಡ್ ಇವಾಗ ಸ್ಟಾರ್ಟರ್ ಕೂಡ ಫ್ರೈ ಆಗ್ತಾ ರೆಡಿಯಾಗಿದೆ. ಮಯೋ ಕೂಡ ಇದಕ್ಕೆ ರೆಡಿಯಾಗಿದೆ. ಈ ಡಿಪ್ಪಲ್ಲಿ ಈ ಸ್ಟಾರ್ಟರ್ ತುಂಬ ಚೆನ್ನಾಗಾಗುತ್ತೆ, ನೀವು ಟ್ರೈ ಮಾಡಿ.
ಇಲ್ಲಿ ನಾನು ಮ್ಯಾಂಗೋ ಕುಲ್ಕಿ ಮಾಡ್ತಾಯಿದ್ದೀನಿ. ಎರಡು ಮ್ಯಾಂಗೋ ತೊಗೊಂಡಿದ್ದೀನಿ, ಮಲ್ಲಿಕ ಮ್ಯಾಂಗೋ ತೊಗೊಂಡಿದ್ದೀನಿ. ಹಾಗೂ ಇದಕ್ಕೆ ಸ್ವಲ್ಪ ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಗೂ ಒಂದು ಮೂರು ಲಿಂಬೆ ರಸವನ್ನು ಹಿಂಡಿದ್ದೀನಿ. ಇಷ್ಟನ್ನೆಲ್ಲವನ್ನು ಹಾಕಿ ಗ್ರೈಂಡ್ ಮಾಡಿ ತೊಗೊಳ್ಳೋಣ. ಲಿಂಬೆ ರಸದ ಬೀಜ ಹಾಕಬೇಡಿ, ಬೇಕಿದ್ರೆ ಲಾಸ್ಟಲ್ಲಿ ನೀವು ಹಿಂಡ್ಬೋದು. ಇದಕ್ಕೆ ಇವಾಗ ಕೋಲ್ಡ್ ಕೋಲ್ಡ್ ಸೋಡಾ ಇರುತ್ತೆ ನೋಡಿ, ಸೋಡಾವನ್ನು ಹಾಕಿ. ಖಾರ ಸ್ವಲ್ಪ ಕಮ್ಮಿ ತಿನ್ನುವವರು ಹಸಿಮೆಣಸಿನ್ಕಾಯಿ ಒಂದು ಹಾಕಿದರೂ ಆಗುತ್ತೆ. ನಾವು ಸ್ವಲ್ಪ ಖಾರ ಕುಡಿಯೋದ್ರಿಂದ ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ತೆಳ್ಳಗೆ ಮಾಡಿ ಇದಕ್ಕೆ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿ ಗ್ಲಾಸಲ್ಲಿ ಹಾಕಿ. ತುಂಬ ಚೆನ್ನಾಗಾಗತ್ತೆ ಈ ಕೊಲ್ಕಿ, ನೀವು ಟ್ರೈ ಮಾಡಲೇಬೇಕು, ತುಂಬ ಒಳ್ಳೆಯದಾಗತ್ತೆ ಈ ಸರ್ಬತ್ ನಿಮಗೆ.
ಓಕೆ, ಇವಾಗ ಎಲ್ಲನೂ ರೆಡಿಯಾಗಿದೆ. ಎಲ್ಲವನ್ನು ತೋರಿಸಿದ್ದೀನಿ. ಸ್ಟಾರ್ಟರ್, ಸರ್ಬತ್ ಇರಲಿ ಅಥವಾ ಮೇನ್ ಕೋರ್ಸ್ ಇರಲಿ, ಸಲಾಡ್ ಇರಲಿ, ನಿಮಗೆ ಎಲ್ಲನೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಎಲ್ಲವನ್ನು ಒಂದೇ ಸಲ ಟ್ರೈ ಮಾಡಿ ಅಂತ ಹೇಳಲ್ಲ, ಆದರೆ ನಿಮಗೆ ಆಗುವಷ್ಟು ಇದರಲ್ಲಿ ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.